Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಏನು ಹೆಚ್ ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ವಾರ್ಷಿಕೋತ್ಸವ ಮಹಾಸಭೆಯನ್ನು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ಪಶ್ಚಿಮ ಕ್ಷೇತ್ರದ, ಅದೇ ರೀತಿಯಾಗಿ ನಮಗೆಲ್ಲ ಹಿರಿಯರು, ಮಾರ್ಗದರ್ಶಕರು, ತಂದೆ ಸಮಾನರಾಗಿರ್ತಕ್ಕಂಥ ಪೂರ್ವ ಕ್ಷೇತ್ರದ ನಿರ್ದೇಶಕರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕಡೆನಲ್ಲಿ ನಾಗಾರ್ಜುನ ಅವರೇ, ನಮ್ಮ ಡಿ ಎಂ ಕಿರಣ್ ಸರ್ ಅವರೇ, ಎಲ್ಲ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಹಪಾಠಿಗಳೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರೇ, ಮಾಧ್ಯಮ ಮಿತ್ರರೇ, ಇವತ್ತಿನ ದಿನ ಸುಮಾರು ಎಂಬತ್ತು ಮೂರನೇ ಇಸ್ವಿಯಲ್ಲಿ ಏನು ಹೆಚ್ ಗೊಲ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಬೀರೇಗೌಡರು ಏನವತ್ತು ನಿರ್- ನಿರ್ಮಾಣ ಮಾಡಿದರು. ಅವತ್ತಿಂದ ಎಲ್ಲರೂ ಚೆನ್ನಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನಮಗೂ ಒಂದು ಅವಕಾಶ ಸಿಕ್ಕಿದೆ. ನಮಗಿಂತೂ ಮೊದಲು ನಮ್ಮ ಎನ್ ಶ್ರೀನಿವಾಸ್ ಗೌಡರು ನಮ್ಮ ಸಹಕಾರ ಸಂಘಕ್ಕೆ ಅವರು ಮತ್ತೆ ಅವ್ರ ಜೊತೆ ಆಗಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಆವಾಗ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವರು ನಿರ್ದೇಶಕರಾಗಿದ್ದಾಗ ಏನು ಒಂದು ನಮ್ಗೆ ಇವಾಗಿರೋಕೆ ಬಿ ಎಂ ಸಿ ಕೇಂದ್ರ ಏನಿದೆ ಇವಾಗ ಹಾಲು ಉತ್ಪಾದಕರ ಸಹಕಾರ ಸಂಘದ್ದು, ಆ ಕಟ್ಟಡವನ್ನು ನಮ್ಮ ಶೀನಣ್ಣವರ ಅಧ್ಯಕ್ಷತೆಯಲ್ಲಿ ನಾಗರಾಜಣ್ಣವರ ನಿರ್ದೇಶಕರಿದ್ದಾಗ ಈ ಕಟ್ಟಡ ಉದ್ಘಾಟನೆ ಆಯಿತು. ಅವಾಗ ಕಷ್ಟಪಟ್ಟು ಅವ್ರು ಕಟ್ಟಿದ್ರು. ಡೈರಿಯಲ್ಲಿ ದುಡ್ಡಿತ್ತು ಇಲ್ಲ ಅಂತ ಹೇಳಿ ಏನೋ ಅವ್ರು ಕಷ್ಟಪಟ್ಟು ಕಟ್ಟಿ ಇವತ್ತು ಇಷ್ಟು ಮಾತ್ರ ಬೆಳೆಸಿದ್ದಾರೆ. ಇವತ್ತು ನಾನು ನಮ್ಮ ಬಿ ಎಂ ಸಿ ಕೇಂದ್ರ ನಾವು ಅಧ್ಯಕ್ಷರಾದ್ಮೇಲೆ ಫುಲ್ ಲಾಸ್ ಅಲ್ಲಿ ನಡೀತಾ ಇದೆ, ಹಾಲು ಕಮ್ಮಿ ಆಗಿದೆ. ಇಂಥ ಸಮಸ್ಯೆಗಳೆಲ್ಲ ಎದುರಿಸ್ಕೊಂಡು ಮೊನ್ನೆ ಎಲೆಕ್ಷನ್ ಬಂತು. ಲಾಸ್ಟ್ ಟೈಮ್ ನಮ್ಮ ನಾಗರಾಜನ ಕೂಡ ಇಲ್ಲಿ ಹೇಳಿದ್ವಿ, ಇನ್ನೇನು ಚುನಾವಣೆ ಹತ್ರ ಬರ್ತಾ ಇದೆ, ಏನೇ ಇದ್ರು ಕೂಡ ನಾವು ಚುನಾವಣೆ ಆದ್ಮೇಲೆ ಮಾತಾಡಿ ಏನಿದ್ರು ಕೂಡ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿದ್ರು. ಈಗ ನಮ್ಮಿಬ್ರು ನಮಗೆ ಮುಳಬಾಗಿಲು ತಾಲೂಕೆ ನಮ್ಮ ಹಾಲು ಉತ್ಪಾದಕರಿಗೆಲ್ಲ ಇಲ್ಲೇ ನಮ್ಗೆ ಏನೇ ಸೌಲಭ್ಯ ಬೇಕು ಅಂದ್ರೆ ಕೂಡ ಇವರಿಬ್ರು ಮನ್ಸು ಮಾಡಿದ್ರೆ ನಮ್ಗೆ ನೂರ್ ನೂರು ಆಗ್ತದೆ. ಮೊದಲು ಕಟ್ಟಡಕ್ಕೆ ಏನಾಗಿದೆಯೋ ಗೊತ್ತಿಲ್ಲ, ಎಷ್ಟಾಗಿತ್ತಪ್ಪ ಅವಾಗ ಇದರಿಂದ ಕ್ಯಾಂಪ್ ಆಫೀಸಿಂದ ಕಟ್ಟಡಕ್ಕೆ ಫಸ್ಟ್ ಇದ್ದಿದ್ದು. ಅವಾಗ ಅವನ ಪರಿಸ್ಥಿತಿ ನೋಡ್ಕೊಂಡು ಇವಾಗ ನಾವು ನಾಲ್ಕು ಜನ ಕೂತ್ಕೋಬೇಕು ಅಂದ್ರೆ ಪೀಡು ಅದರಲ್ಲಿ ಹಾಕೋಬೇಕು, ಬಿ ಎಂ ಸಿ ಫುಲ್ ಅದೆಲ್ಲ ಒಂದು ರೂಮ್ ಆಗೋಗ್ತದೆ. ಮುಂದ್ಗಡೆ ಹಾಲು ಹಾಕೋ ಒಂದ್ ಕಡೆ ಮಾತ್ರ ಒಂದು ಹತ್ತಡಿಗೆ ಹತ್ತಡಿ ರೂಮಲ್ಲೇ ಮೀಟಿಂಗ್ ಸೇರಿದ್ರು ಕೂಡ ನಿಂತ್ಕೊಂಡು ಮಾತಾಡುವಂತ ಪರಿಸ್ಥಿತಿ ಇದೆ. ದಯವಿಟ್ಟು ನಮ್ಮ ನಿರ್ದೇಶಕರಿಗೆ ನಮ್ಮ ಒಂದು ಇದೊಂದು ರಿಕ್ವೆಸ್ಟ್. ಮೊದಲು ಮೊದಲು ಒಂದು ಮೂರು ವರ್ಷ ಹಿಂದೆ ಅವಾಗ ಒಂದು ಕಮಿಟಿ ಇದ್ದಾಗ ಜಾಗ ಸಮಸ್ಯೆ ಅಂತ ಹೇಳ್ಬಿಟ್ಟು ನಮ್ಮ ನಾಗರಾಜಣ್ಣ ನಿರ್ದೇಶಕರಾಗಿದ್ದಾಗ ಹಾಲು ಕರೆಯೋ ಮಿಷನ್ ಇವತ್ತೇನ ಇಟ್ಬಿಟ್ರೆ ನಮ್ಮೂರಲ್ಲಿ ಸುಮಾರು ಇನ್ನು ರೈತಾಪಿ ವರ್ಗದವರು ಅಣ್ಣ, ಹಾಲು ಕರೆಯೋ ಮಿಷನ್ಗೆ ಈಗೆಲ್ಲ ಜಾಗ ಎಲ್ಲ ಕ್ಲಿಯರ್ ಆಗ್ತದೆ. ಅದಕ್ಕೆ ತಾವು ಮನ್ಸು ಮಾಡಿಬಿಟ್ರೆ ನಮಗೆ ಇನ್ನೂ ಹೆಚ್ಚಿನ ಹಸುಗಳು ತಗೊಳ್ಳಕ್ಕಂತ ರೈತರಿದ್ದಾರೆ. ಕರೆಯೋ ಹಾಲು ಕರೆಯೋದೇ ಕಷ್ಟ ಆಗೋಗಿದೆ ಇವಾಗ ಪಾಪ. ಇವಾಗ ಡೈರಿ ಹತ್ರನೇ ಹಾಲು ಮಿಷನ್ ಫಿಟ್ ಮಾಡಿದ್ರೆ ಅದು ನಮ್ಗೆ ಅನುಕೂಲ ಆಗ್ತದೆ. ಮತ್ತೆ ನಮ್ಮ ಬಿ ಎಂ ಸಿಗೆ ದಯವಿಟ್ಟು ನಮ್ಮ ಶಾಮಣ್ಣ ಅವರು ಇನ್ನೊಂದು ಎರಡು ಪಾಯಿಂಟ್ ನಮ್ಗೆ ಹಾಲು ಈ ಕಡೆ ಹಾಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಅವ್ರನ್ನ ಮನವಿ ಮಾಡ್ತಾ, ನಮ್ಮ ಈ ಮೂರು ಒಂದು ಇವತ್ತು ನೀವು ಮಾತ್ಕೊಳ್ಳೇಬೇಕು. ದಯವಿಟ್ಟು ಎರಡು ಡೈರಿದು ಈ ಕಡೆ ಹಾಲು ಹಾಕೊಡ್ಬೇಕು. ನಮ್ಮ ಬಿ ಎಂ ಸಿ ಲಾಸ್ ಅಲ್ಲಿ ಮೇಲೆ ಒಂದು ನಾವು ಮೀಟಿಂಗ್ ನಾಲ್ಕು ಜನ ಕೂತ್ಕೊಂಡು ಮಾತಾಡಕ್ಕೋ ಇನ್ನೊಂದು ಏನಕ್ಕೋ ಅಲ್ಲಿ ಅವಕಾಶ ಇಲ್ಲ, ಅದೊಂದು. ಮತ್ತೆ ಹಾಲು ಕರೆಯೋ ಮಿಷನ್ಗಳು ಇಷ್ಟು ಮೂರು ಇವತ್ತು ನಮ್ಮ ಶಾಮಣ್ಣ ಅವರು, ನಮ್ಮ ನಾಗರಾಜಣ್ಣ ಅವರು ಇಬ್ರು ಮಾತು ಕೊಟ್ಟು ನಮ್ಗೆ ಇವತ್ತು ನಮ್ಗೆ ಮಾತು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಾವೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.